ಲೆಕ್ಕಾಚಾರ ಇಲ್ಲದೆ ಖರ್ಚು ಮಾಡುವ ವ್ಯಕ್ತಿ ಜೀವನದಲ್ಲಿ ಉದ್ಧಾರವಾದ ಉದಾಹರಣೆಯೇ ಇಲ್ಲ. ಯಾರೋ ಕೂಡಿಟ್ಟ ಹಣವನ್ನು, ಯಾರೋ ಕೂಡಿಟ್ಟ ಆಸ್ತಿಯನ್ನು ಖಾಲಿ ಮಾಡೋದು ತುಂಬ ಸುಲಭ. ಆದರೆ ಕಷ್ಟಪಟ್ಟು ದುಡಿದು ಜೀವನ ನಡೆಸುವುದು ತುಂಬಾ ಕಷ್ಟ. ಒಂದು, ನಾವು ಎಷ್ಟು ಖರ್ಚು ಮಾಡುತ್ತೇವೋ ಅದಕ್ಕಿಂತಲೂ ಹೆಚ್ಚು ಹಣ ಗಳಿಸುವಂಥ ಕೆಪಾಸಿಟಿಯನ್ನು ಬೆಳೆಸ್ಕೋಬೇಕು. ಇಲ್ಲ, ನಾವು ಎಷ್ಟು ಗಳಿಸ್ತೇವೋ ಅದರಲ್ಲಿಯೇ ನಾವು ಜೀವನ ನಡೆಸುವಂತಹ ಒಂದು ಬುದ್ಧಿಶಕ್ತಿಯನ್ನು, ಒಂದು ಜಾಣ್ಮೆಯನ್ನು ಬೆಳೆಸಿಕೊಳ್ಬೇಕು. ಇಲ್ಲ ಅಂದರೆ ಜೀವನ ನಡೆಸೋದು ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಜೀವನದಲ್ಲಿ ಹಣಕ್ಕಿಂತ ಗುಣ ಮುಖ್ಯ. ಯಾಕೆಂದರೆ ನಮ್ಮಲ್ಲಿರುವ ಹಣವನ್ನು, ನಮ್ಮಲ್ಲಿರುವ ಆಸ್ತಿಯನ್ನು, ನಮ್ಮಲ್ಲಿರುವ ಬೆಳ್ಳಿ ಬಂಗಾರವನ್ನು ನಾವೇ ಕಾಯಬೇಕು. ಆದರೆ ನಮ್ಮ ಒಳ್ಳೆಯ ಗುಣ, ಒಳ್ಳೆಯ ನಡತೆಗಳು ನಮ್ಮನ್ನು ಕಾಯುತ್ತವೆ. ತಂದೆ ತಾಯಿಯ ಕಷ್ಟಕ್ಕೆ ಆಗದ ಮಕ್ಕಳು, ಬಡತನವನ್ನು ಹಂಚಿಕೊಳ್ಳದ ಪ್ರೀತಿ, ತಮಾಷೆಯನ್ನು ಸಹಿಸದ ಸ್ನೇಹ, ಬೆಳವಣಿಗೆಯನ್ನು ಬಯಸದ ಬಂಧುಗಳು, ಗೆದ್ದರೆ ಅಸೂಯೆ ಪಡುವ ವೈರಿಗಳು ಇದ್ದರೆಷ್ಟು ಹೋದರೆಷ್ಟು. ಹಣವಿಲ್ಲದಿದ್ದಾಗ ಹೆಂಡತಿಯ ವರ್ತನೆ, ಕಷ್ಟ ಕಾಲದಲ್ಲಿ ಮಿತ್ರರ ವರ್ತನೆ, ವಿಷಮ ಪರಿಸ್ಥಿತಿಯಲ್ಲಿ ಬಂಧುಗಳ ವರ್ತನೆ, ತಮ್ಮ ಕೆಲಸವನ್ನು ಸೇವಕರಿಗೆ ಒಪ್ಪಿಸಿದಾಗ ಸೇವಕರ ವರ್ತನೆ, ಇಂತಹ ಸಂದರ್ಭಗಳಲ್ಲಿ ಈ ವ್ಯಕ್ತಿಗಳು ತಮ್ಮ ನಿಜವಾದ ರೂಪವನ್ನು ತೋರಿಸುವರು. ಇತಿಹಾಸ ಹೇಳುತ್ತದೆ ಕಳೆದು ಹೋದ ದಿನ ಸುಖವಾಗಿತ್ತು ಅಂತ. ವಿಜ್ಞಾನ ಹೇಳುತ್ತದೆ ನಾಳೆ ಬರುವ ದಿನ ಸುಖವಾಗಿರುತ್ತದೆ ಅಂತ. ಆದರೆ ಧರ್ಮ ಹೇಳುತ್ತದೆ ಸತ್ಯವಾದ ಮನಸ್ಸು ಹಾಗೂ ಸ್ವಚ್ಛವಾದ ಹೃದಯವಿದ್ದರೆ ಪ್ರತಿ ಕ್ಷಣವೂ ಸುಖವಾಗಿರುತ್ತದೆ ಅಂತ. ವಾರಗಳಲ್ಲಿ 7 ವಾರಗಳಿರುತ್ತವೆ ಎಂದು ಎಲ್ಲರಿಗೂ ಗೊತ್ತು. ಆದರೆ ಎಂಟನೆಯ ವಾರ ಒಂದಿದೆ ಎಂದು ತುಂಬ ಜನರಿಗೆ ಗೊತ್ತಿಲ್ಲ. ಆ ಎಂಟನೆಯ ವಾರವೇ ಪರಿವಾರ. ಆ ಪರಿವಾರ ಎನ್ನುವ ವಾರ ಚೆನ್ನಾಗಿದ್ದರೆ ನಿಮ್ಮ 7 ವಾರವೂ ಕೂಡ ಚೆನ್ನಾಗಿತ್ತು ಎಂದು ಅರ್ಥ. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥ ಇರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ. ನಮ್ಮನ್ನು ಅವರ ಅವಶ್ಯಕತೆಗೆ ತಕ್ಕಂತೆ ಬಳಸಿಕೊಳ್ಳುತ್ತಿರುವವರು ಬುದ್ಧಿವಂತರು. ಅವರು ನಮ್ಮನ್ನು ಬಳಸಿಕೊಳ್ಳುತ್ತಿದ್ದಾರೆ ಎಂದು ಗೊತ್ತಿದ್ದರೂ ಅವರನ್ನು ನಾವು ಮತ್ತೆ ಮತ್ತೆ ನಂಬುತ್ತೇವೆ. ನಾವೇ ಅತಿ ದಡ್ಡರು. ನಿನ್ನ ಕಣ್ಣೀರನ್ನು ಯಾರೂ ಗಮನಿಸುವುದಿಲ್ಲ.
ನಿನ್ನ ನೋವನ್ನು ಯಾರೂ ಗುರುತಿಸುವುದಿಲ್ಲ, ನಿನ್ನ ಕಷ್ಟಗಳನ್ನು ಯಾರೂ ತೀರಿಸುವುದಿಲ್ಲ. ಆದರೆ ಎಲ್ಲರೂ ನಿನ್ನ ತಪ್ಪುಗಳನ್ನು ಹುಡುಕುವ ಕೆಲಸದಲ್ಲಿ ಮುಂದೆ ಇರುತ್ತಾರೆ. ಯಾವ ವ್ಯಕ್ತಿ ಸ್ಪಷ್ಟವಾಗಿ, ಸ್ವಚ್ಛವಾಗಿ, ನೇರವಾಗಿ ಮಾತನಾಡುತ್ತಾನೋ ಆತನ ಮಾತುಗಳು ತೀವ್ರವಾಗಿ, ಹರಿತವಾಗಿ ಅಥವಾ ಕಠೋರವಾಗಿಯೂ ಇರಬಹುದು. ಆದರೆ ಆತನ ಮನಸ್ಸಿನಲ್ಲಿ ಯಾವುದೇ ಮೋಸವಿರುವುದಿಲ್ಲ. ತಂದೆ ಎಂತಹ ಅದ್ಭುತ ಮನುಷ್ಯ ಎಂದರೆ ಇಡೀ ಪ್ರಪಂಚದ ಒತ್ತಡವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೃದಯದಲ್ಲಿ ಮಕ್ಕಳ ಭವಿಷ್ಯದ ಬಗ್ಗೆ ಪ್ರತಿಕ್ಷಣವೂ ಚಿಂತಿಸುತ್ತಿರುತ್ತಾನೆ. ಯಾರೊಬ್ಬರ ಬಡತನ ನೋಡಿ ಸಂಬಂಧವನ್ನು ಮುರಿದುಕೊಳ್ಳಬೇಡಿ. ಯಾಕೆಂದರೆ ಬಡವರ ಮನೆಯಲ್ಲಿ ಸಿಗುವ ಗೌರವ ಶ್ರೀಮಂತರ ಮನೆಯಲ್ಲಿ ಎಂದಿಗೂ ಸಿಗುವುದಿಲ್ಲ. ಎಷ್ಟೇ ಉನ್ನತ ಸ್ಥಾನವನ್ನು ಸಾಧಿಸಿದರೂ ಪರವಾಗಿಲ್ಲ, ಎಷ್ಟೇ ದೊಡ್ಡ ಪದವಿ ಪಡೆದರೂ ಪರವಾಗಿಲ್ಲ, ನೀವು ಮಾತನಾಡುವ ರೀತಿ ಮತ್ತು ಮಾನವೀಯತೆಯನ್ನು ಕಲಿಯದಿದ್ದರೆ ನೀವು ಅನಕ್ಷರಸ್ಥ ವ್ಯಕ್ತಿಗೆ ಸಮಾನ. ಸಮಸ್ಯೆಗಳನ್ನು ಎದುರಿಸುವಲ್ಲಿ ಒಳಿತು ಕೆಡುಕುಗಳ ಸಲಹೆಗಳನ್ನು ಮಾತ್ರ ನೀಡಿ, ನಿರ್ಧಾರಗಳನ್ನು ಅವರ ಪಾಲಿಗೆ ಬಿಡಬೇಕು. ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡಿ. ನಿರೀಕ್ಷೆ ಅನ್ನುವುದು ಮನುಷ್ಯನ ಸಂತೋಷವನ್ನು ಹಾಳು ಮಾಡುತ್ತದೆ. ನೀವು ಇನ್ನೊಬ್ಬರ ಸಂತೋಷದಲ್ಲಿ ಎರಡನೆಯ ಆಯ್ಕೆ ಆಗಬೇಡಿ. ನಿಮ್ಮನ್ನು ನಿರ್ಲಕ್ಷ್ಯ ಮಾಡುವವರ ಬಗ್ಗೆ ಯೋಚನೆ ಮಾಡಿ, ಅವರ ವರ್ತನೆ ಸರಿ ಹೋಗದಿದ್ದರೆ ನೀವೇ ಬದಲಾಗಿ ಬಿಡಿ. ನಿಮ್ಮ ಪಾಡಿಗೆ ನೀವು ಮೌನವಾಗಿ ಇದ್ದು ಬಿಡಿ. ನಮಗೆ ಮೂವರು ಮಿತ್ರರು: ಪ್ರೀತಿಸುವವ ಒಬ್ಬ, ದ್ವೇಷಿಸುವವ ಒಬ್ಬ ಮತ್ತು ನಮ್ಮನ್ನು ಕಡೆಗಣಿಸುವವ ಒಬ್ಬ. ಪ್ರೀತಿಸುವವ ಪ್ರೀತಿ ಕಲಿಸಿದ. ದ್ವೇಷಿಸುವವ ನಮ್ಮನ್ನು ಎಚ್ಚರವಿರಲು ಕಲಿಸಿದ. ಕಡೆಗಣಿಸುವವ ಸ್ವಾವಲಂಬನೆ ಕಲಿಸಿದ. ಈ ಮೂವರನ್ನು ನಾವು ಸದಾ ಕಾಲ ಗೌರವದಿಂದ ಕಾಣಬೇಕು. ನಿಮ್ಮೊಂದಿಗೆ ಎಲ್ಲರೂ ಸಂತೋಷವಾಗಿದ್ದಾರೆ ಎಂದರೆ ನೀವು ಜೀವನದಲ್ಲಿ ಹಲವಾರು ವಿಷಯದಲ್ಲಿ ಅವರೊಂದಿಗೆ ರಾಜಿ ಆಗಿದ್ದೀರಾ ಎಂದು ಅರ್ಥ. ನೀವು ಎಲ್ಲರೊಂದಿಗೆ ಸಂತೋಷವಾಗಿದ್ದೀರಿ ಎಂದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬೇರೆಯವರ ತಪ್ಪನ್ನು ನಿರ್ಲಕ್ಷಿಸಿದ್ದೀರಿ ಎಂದೇ ಅರ್ಥ. ಮರುಳು ಮಾಡಿ ಮೋಸ ಮಾಡುವವರ ಜೊತೆಯಲ್ಲಿದ್ದು ಜಾರಿಕೊಳ್ಳುವ ಬದಲು ಶಾಶ್ವತವಾಗಿ ದೂರಾಗುವುದೇ ಒಳ್ಳೆಯದು. ಇವಾಗ ಭಾವನೆಗಳ ಜೊತೆ ಆಟ ಆಡುವವರೇ ಜಾಸ್ತಿ ಕಣ್ರೀ. ಆ ಮುಗ್ಧ ಮನಸ್ಸಿಗೆ ಅರಿವಾದರೂ ಆ ಮನಸ್ಸು ಸುಮ್ಮನಿರುತ್ತೆ. ಕಾರಣ ಅದರ ನೋವನ್ನು ಅವರು ಅನುಭವಿಸಿರುತ್ತಾರೆ. ತಾನು ಪ್ರೀತಿಸುವ ವ್ಯಕ್ತಿಗೆ ಆ ನೋವು ಬೇಡ ಎಂದು ನಂತರ ನಿಮ್ಮನ್ನು ನಗುಮುಖದಿಂದ ತೊರೆದು ದೂರವಾಗುತ್ತಾರೆ. ಒಮ್ಮೆ ಆ ಮನಸ್ಸು ಕಳೆದು ಹೋದರೆ ಮತ್ತೆ ನಿಮಗೆ ಸಿಗೋದಿಲ್ಲ ಕಣ್ರೀ. ಒಂಟಿಯಾಗಿದ್ದರೂ ಪರವಾಗಿಲ್ಲ, ನಂಬಿಕೆ ಕೊಂದು ನಗುವ ಜನರ ಸಹವಾಸ ಬೇಡ. ಕಣ್ಣು ತುಂಬ ನೀರಿದ್ದರೂ ಝಾರಿಸಲು ಆಗುತ್ತಿಲ್ಲ ಮನಸ್ಸು ತುಂಬ ನೋವಿದ್ದರೂ ಯಾರ ಬಳಿಯೂ ಹೇಳಲಾಗುತ್ತಿಲ್ಲ. ಎಲ್ಲರೂ ಜೊತೆಯಲ್ಲಿದ್ದರೂ ಯಾರೂ ಕೂಡ ನಮ್ಮವರಲ್ಲ. ಪೂಜೆ ಮಾಡುವಾಗ ದೇವರು ಕೇಳಿಸಿಕೊಳ್ಳುತ್ತಾನೆ ಎಂದು ನಂಬುವ ನಾವುಗಳು ಇನ್ನೊಬ್ಬರಿಗೆ ಮೋಸ ಮಾಡುವಾಗ ದೇವರು ನೋಡುತ್ತಿರುತ್ತಾನೆ ಎಂದು ಏಕೆ ಯೋಚಿಸುವುದಿಲ್ಲ?